ಪ್ರತಿ ಸತಿ ಮನೇಲಿ ಬಂದು ಯಾವಾಗಲೂ ಹೇಳ್ತಿರ್ತಾರೆ, ಆ, ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಎಸ್ಪೆಷಲಿ ಡ್ಯೂಡ್ ಬಗ್ಗೆ ಬಂದು ಹೇಳಿದ್ರು. ಸೊ ಈ ಥರ ಒಂದು ಸ್ಪೋರ್ಟ್ಸ್ ಬೇಸ್ಡ್ ಫಿಲಮ್ ಮಾಡ್ತಿದ್ದೀನಿ ಅಂದಿದ ತಕ್ಷಣ ನಾವೆಲ್ಲರೂ ಓ ಚಕ್ದೆ ಇಂಡಿಯಾನಾ ಅಂದ್ವಿ. ಇಲ್ಲ ಇಲ್ಲ, ಆ ಥರ ಇರಲ್ಲ ಅಂದರು. ಆಮೇಲೆ ತಮಿಳಲ್ಲಿ ಬಿಗಿಲ್ ಥರ ಇರುತ್ತಾ ಅಂತ ಅಂದ್ಕೊಂಡ್ವಿ. ಇಲ್ಲ, ಆ ಥರ ಇರಲ್ಲ ಅಂತ. So we are all very curious. So looks ನಮ್ಗೆ ಅನ್ಸ್ಬೋದು, ಓ ಆ ಥರ ಇರ್ಬೋದು, ಅದೇ ಸಿನಿಮಾದೇ ಬ್ಯಾಕ್ ಡ್ರಾಪ್ ಅಂತ. ಬಟ್ ಸಂತು ಅವ್ರು ಹೇಳ್ದಂಗೆ ಅವರ ಸೈಂಟಿಸ್ಟ್ ತಲೆಯಲ್ಲಿ ಏನು ಓಡ್ತಿರುತ್ತೆ, ಅವ್ರು ಏನು ಸಿನಿಮಾಲಿ ತೋರಿಸ್ತಾರೆ ಅನ್ನೋದು ಕುತೂಹಲ ನಮಗೂ ಆ್ಯಸ್ ಅ ಫ್ಯಾಮಿಲಿ ಇದೆ. ಆ್ಯಂಡ್ ಈ ಸಾಂಗ್ ನಾನು ಮುಂಚೆನೇ ನೋಡಿದ್ದೆ, the first one, ಮೊದಲನೇ ಬಂದಿದ್ದು ರೊಮ್ಯಾಂಟಿಕ್ ಸಾಂಗ್ ನಾನು ನೋಡಿದ್ದೆ. ಆ್ಯಂಡ್ I really appreciate ಏನಂದರೆ ವಿನು ಅಣ್ಣ ಪ್ರತಿ ಸಿನಿಮಾಲ್ಲೂ ಒಂದು ಎಫರ್ಟ್ ಹಾಕ್ತಿರ್ತಾರೆ. ವೆದರ್ ಯುನೋ ಪ್ರತಿ ಸತಿನೂ ಏನೋ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. So I really support him for his confidence and will always stand by him. So ಈ ಸಾಂಗ್ ಲಾಂಚ್ ಮಾಡಿಕೊಡ್ಬೇಕು ಅಂತ ಹೇಳಿದಾಗ I said definitely ಬಂದೇ ಬರ್ತೀನಿ, I will be there for you ಅಂತ. ಸೊ ಎಂಟೈರ್ ಟೀಮ್ಗೆ, all the lovely beautiful women here, all the very best. May this film, ಈ ಸಿನಿಮಾಯಿಂದ ನೀವು ಇನ್ನೂ you know become the top stars of our country, and you all look lovely. I have seen all of you in the film. So ಎಲ್ಲರೂ ತುಂಬ ಸುಂದರವಾಗಿ ಕಾಣಿಸ್ತೀರಾ. I am sure you all are exceptionally talented. I wish you guys all the very best. Cinema ತಂಡಕ್ಕೆ all the very best and ಒಳ್ಳೇದಾಗಲಿ.